ನಮ್ ತಗೋಡ್ರಿ ಒಳಗೆ.
ಓಮಣ, ನೀ ಫೇಮಸ್ ಇದ್ದೋ.
ನಮ್ ತಗೋಡ್ರಿ ಒಳಗೆ. ಮಾಡಿದ್ರು ಚಾಲೆಂಜ್ ಕೊಂತ ಮೇಲೆ ಕಾರ್ಯಕ್ರಮ.
ನಡ್ದಾನಲ್ಲ, ನಡ್ದಾನಿ.
Hi friends, good morning, welcome to my new vlog. ಇವತ್ತೇನಪ್ಪ ಅಂದ್ರೆ ನಂದು ಎಕ್ಸಾಮ್ ಅದ. ನಾ ಇದ್ದ ಕೊಟ್ಟಿಗೆದಾಗ ಸೇಮ್ ನಡೆದಿದ ಬೀದರ್ಕ್
ಹಾಂ ಬೀದರ್
ಸಿಗರಿ ಮುಂದು ಏನ್ರ ಹೇಳ್ತ್ರೇನ್?
ಏನು ಹೇಳಿದ್ರಿಯಪ್ಪ, ನಾವೇನು ಹೇಳಿ ನಿಮ್ಮ ದೋಸ್ತು ನಮ್ಮ ದೋಸ್ತು ಏನು ಹೇಳಿದ್ರಿ?
ಈಗ ಮಮ್ಮಿ ಬೈಲತ್ತನ ನೋಡ್ರಿ, ಕಾಲೇಜ್ಗೆ ಹೋಗಂದ್ರೆ ವಿಡಿಯೋ ಮಾಡ್ಕೊತ ಕೂಡ್ಲತ್ತಿದಂತ.
ಮಮ್ಮಿ ಹಂಗೆ ಬೇಕಾ, ಮಮ್ಮಿ ಬೇಕಾ ಹಂಗೆ
ಹೋಗೋ ಹೋಗಿ ಯಾಕೆ ಇಂಬ್ಳತ್ತಿ ಹೋಗು.
ನಡ್ದಾನಿ ತಕೋ.
ಸ್ವಾಮಿ ಪರೀಕ್ಷೆ ಬರೀ ಸಾಡೆ ದಸ್ ಆಗ್ಲತ್ತು.
ಮೈ ಟೈಮಲ್ಲಿ ಏನೋ ದಸ್ ಆಗ್ಯಾವ.
ಬಸ್ ಎರಡು ಗಂಟೆ ಬೇಕು ಹೋಗ್ಲಾಕಲ್ಲಿ.
ಎಲ್ಲಿ ಇದು ಪರೀಕ್ಷೆ ಬಾರ ಕವ ಒಂದು ಕವ ಹೋಗೋಣ
ತುಗಾಕಿರ್ಲು.
ದೋನಕವ
ದೋನು ಕವ.
ಹೋಯ್ತಾ ನಿಮಗೆ ತೋರಿಸ್ತೆ ಏನ್ರ ಸ್ಪೆಷಲ್ ಇದ್ರು. ಬಾಯ್. ನಮ್ಮಣ್ಣ ಬೂಟ್ ಹಾಕೊಂಡು ಹೋಗ್ಯಾನಂತ, ಈ ಕಮರ್ದಾಗ ಹೋಗಿ ಬೂಟ್ ತಗೋಬೇಕು ಅನ್ಬಲ್.
ಹಾಯ್ ಗಾಯ್ಸ್, ನಾವು ನಮ್ಮ ಅಣ್ಣಂದು ಎಕ್ಸಾಮ್ ಅವ, ಕಮ್ನರ್ಗ್ ಬಿಡ್ಲಾಕ ನಡೆದಿದ್ದೆವು. ಪಾಟಿಗಾಯಿಂದ ಒಬ್ಬ ದೋಸ್ತನ ಗಾಡಿ ತೊಗೊಂಡು ಅವ್ರ ಪಪ್ಪನ ಗಾಡಿ ತೊಗೊಂಡು ನಡೆದೇವಿ ಈಗ.
ಇದು ನಮ್ಮ ಗಾಡಿ ತಗೊಳಕ್ ಬಂದಿದ್ದೇವೆ ಇಲ್ಲಿ ಹೊಲ್ಬಲಿ. ಇವ್ರ ದೋಸ್ತ್ ಅಂದ್ರೆ ನಮ್ದು ದೋಸ್ತ್ ಬಿಟ್ಟನ ನಮಗೆ ಇಲ್ಲಿಂತನ. ಈಗ ಹೋಯ್ತೇವೆ ಕಮರ್.
ಪನ್ನಾಸ್ ರೂಪಾಯಿ ಕೊಡು, ದೀಡ್ಶೆ ರೂಪಾಯಿ ಕೊಡ್ತಾ.
ಹಾಂ, ಯಾಕೆ
ಸೀಟ್ ಕವರ್ ಹಾಕದ್ದ ಇಲ್ಲ.
ಮ ಹಾಕೋ ಪನ್ನಾಸ್ ರೂಪಾಯಿ ನಂಬಲ್ಲಿ ಇತ್ತು. ನಾಳೆ ಕಾಲೇಜ್ ನಡೆದ ನಂಬಲ್ಲಿ ರೊಕ್ಕ ಇಲ್ಲ.
ಲಗೆ ಹಾಕ್ತಾ ಪನ್ನಾಸ್ ರೂಪಾಯಿ, ನಿಂಗೆ ದೀಡ್ಶೆ ರೂಪಾಯಿ ಬರ ಬರೀ ಫೋನ್ ಪೇ.
ಫ್ರೆಂಡ್ಸ್, ಇವತ್ತು ಬಸ್ಸಿಗೆ ಹೋಗೋದು ಕ್ಯಾನ್ಸಲು. ಯಾಕಂದ್ರೆ ಬಸ್ಸಿಗೆ ಶಂಬರ್ ರೂಪಾಯಿ ಬೇಕು, ಟ್ರೈನಿಗೆ ಚಾಳೀಸ್ ರೂಪಾಯಿ. ಅದಕ್ಕೆ ನಾ ಟ್ರೈನ್ ಹಿಡ್ದೆ ನೋಡ್ರಿ. ನಮ್ಮ ಸಾಯದನು ಬಿಡ್ಲ ಬಂದಾರ. ಇನ್ನು ಏನಾರ ಅರ್ಧ ಗಂಟೆದ ಟ್ರೈನಿಗೂ ಏನು ಮಾಡ್ಬೇಕು ಈಗ? ಸರಿ, ಫೋಟೋ ನಿಂದ ಏನು ಮಾಡಲಿ ಮತ್ತು? ನಿಮಗೆ ನಮ್ದು ಕಮಲನಗರ್ Railway Station ತೋರಿಸ್ತೇವೆ. ಈ ಕೈಲಿ ಕೆಲಸ ನಡ್ಲತ್ತದ ನೋಡ್ರಿ. ನಮ್ದು ಕಮಲನಗರ್ ಪೂರಾ Railway Station ಎಲ್ಲ ದೊಡ್ಡದ್ ಮಾಡತ್ತಾರ. ನಾ ಇವ ಏನೋ ಅಲ್ಲತ್ತನ ಕೇಳ್ರಿ. ಏನ್ ಮಾಡಿದವು?
ಅಣ್ಣಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿದ ಮತ್ತು ಎಲ್ಲ ವಿಡಿಯೋಗಳಿಗೆ ಲೈಕ್ ಮಾಡಿದ.
ಹಾಂ, ಎಲ್ಲ ವಿಡಿಯೋ ನೋಡಿದೆ.
ಚಂದ ಚಂದ ಅವ ಅಣ್ಣಂದು ವಿಡಿಯೋಗಳು.
ಹಾಂ, ಹಿಂಗೆ ಲೈಕ್ ಮಾಡನ್
ನಿಮಗೆ ಲೈಕ್ ಮಾಡ್ರಿ.
ಎಲ್ಲರೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಅಣ್ಣಗೆ ಸಪೋರ್ಟ್ ಮಾಡಿರಿ. ಬಾಯ್.
ನೋಡ್ರಿ. ನಮ್ದು ಊರಾಗಿನ ಸಣ್ಣ ತಮ್ಮನ ಆದಿದು ಕಜನ್ ತಮ್ಮ ಭೋಸಡಿಕೆ. ನೀ ಏನ್ರ ಹೇಳ ಏನು?
ನೀರಿಲ್ಲ ಈಗ.
ಇದು ಐವತ್ತು ವರ್ಷದಿಂದ ಗಿಡ ಅದಂತ ಅನ್ಲತ್ತನ್ರಿ ನಮ್ಮ ತಾಯಿ. ಇವ ಹಣರಿ ಹಿನ ಹದಿನೇಳು ವರ್ಷ ರೀ. ಇವ ಸುಮ್ಮಂದು ದೊಡ್ಡ ದೊಡ್ಡ ಬಿಡ್ತನ್ರಿ.
ಹದಿನೇಳು.
ಹಾಯ್ ಗೈಸ್, ನಾವು ಟಿಕೆಟ್ ತೆಗೆದ ನೋಡ್ರಿ.
ಹಾಯ್ ಫ್ರೆಂಡ್ಸ್, ನಾವು ಟಿಕೆಟ್ ತೆಗೆದ ನೋಡ್ರಿ, ಚಾಳೀಸ್ ರೂಪಾಯಿ ಕೊಟ್ಟು.
ಒಂದು ಹತ್ತು ನಿಮಿಷ ಟ್ರೈನ್ ಬರ್ತದಂತ ಈಗ.
ಹತ್ತಿಲ್ಲ ಅಂದ್ರೆ ಇನ್ನ ಇಪ್ಪತ್ತು ಮೂವತ್ತು ನಿಮಿಷ ಬೇಕು.
ಅಲ್ಲಿ ಕೂಡ್ತೇವೆ ನಾವು ಬಾಣ.
ಫ್ರೆಂಡ್ಸ್, ಫೈನಲಿ ಟ್ರೈನ್ ಬಂದ್ ನೋಡ್ರಿ. ಹೇಳಗ ನಾ ಹೋಯ್ತೆ, ನಿಂಗೆ ಖರಾಬ್ ಅನ್ಸತ್ತಿಲ್ಲ.
ಅಣ್ಣ, ತೋಲ್ ಖರಾಬ್ ಅನ್ಸತ್ತದು ಅಣ್ಣ. ಹೇಳು.
ಫ್ರೆಂಡ್ಸ್, ಬೀದರ್ ಬಂದ ನೋಡ್ರಿ ಫೈನಲಿ. ಈಗ ಹೋಯ್ತಾ ಕಾಲೇಜ್ಗೂ. ಫ್ರೆಂಡ್ಸ್, ಫೈನಲಿ ಕಾಲೇಜ್ ಬಂದೇವ್ ನೋಡ್ರಿ. ನಮ್ಮ ಸರ್ ಸಿಕ್ಕ್ಯಾರ. ಸರ್ ಕೊಟ್ರೆ ಟಿಫಿನ್ ಡಬ್ಬಿ ಹಿಡ್ಕೊಲಕ. ಸರಿ ತೋರಿಸ್ಲಿ ನಿಮ್ಗೆ. ಸರ್ ಹಾಯ್ ಮಾಡ್ರಿ. ನಮ್ಮ ಸರ್ ನೋಡ್ರಿ. ಇದು ನಮ್ಮ ಕ್ಯಾಂಟೀನ್ ಅದ ನೋಡ್ರಿ ನೀವು. ಫ್ರೆಂಡ್ಸ್, ಕಾಲೇಜ ಬಂದಿದ್ದೇವಲ್ಲ, ನಮ್ಮ ದೋಸ್ತ್ ಸಿಕ್ಕೇನ್ ನೋಡ್ರಿ.
ಹ್ಮ್ ಹಾಯ್
ಒಂದು ಹೆಸರು ಮಸ್ತ್ ಮಾಡತ್ತನ್ ಬಿಡ್ರಿ. ಕ ಎಷ್ಟು ತೀಸ್ ರೂಪಾಯಿ ಮಾಡಿದ್ರು ನೋಡ್ರಿ. ಹಾಯರ ಮಾಡ ಜರ ಚಂದ ನಿಂದು ಇಂಟ್ರೊಡಕ್ಷನ್ ಕೊಡು ಏನ್ರ.
ಹಾಯ್.
ನಿಂದು ನೀ ಅಂತಿಲ್ಲಗ ಸುನಿಲ್ ಸರ್ ಅಂದಿರ್ ನೋಡು ಒಂದ್ಸಲ ಕ್ಲಾಸ್ನಾಗ ಇಂಟ್ರೊಡಕ್ಷನ್ ಕೊಡು ಅಂತ.
ಏನು Give me introduction.
ಹಾಂ
One hour later.
Friends, finally exam ಮುಗೀತು ನೋಡ್ರಿ. ಎಮ್ ಸಿ ಕ್ಯೂ ಪೇಪರ್ ಇತ್ತು, ಅದಕ್ಕೆ ಒಂದೇ ಅವರು ಒಂದೇ ಗಂಟೆದಾಗ ಬಿಡಿಸಿ ಬಂದಿದ್ದೆವು. ನಮ್ಮ ದೋಸ್ತರು ಭೀ ಹೊಂಟಾರ, ಅವ್ರು ಬರಣ್ಕಿ ತೋರಿಸ್ತಾನೆ ನಿಮ್ಗೆ. ಬಂದೇವು ನೋಡ್ರಿ ಫೈನಲಿ ಎಕ್ಸಾಮ್ ಬಿಡಿಸಿ. ಇವ ಅನ್ಮೋಲು, ಇವ ಸಿದ್ಧರುಡು, ಈಕೆ ಇವರಿಬ್ಬರು. ಹೆಂಗೆ ಹೋಯ್ತು ಪೇಪರು?
ಏಕ್ದಮ್ ಬೆಸ್ಟ್.
ನಿಂದು ಬರ್ತದ?
ಫುಲ್.
ನಂದು ಬರ್ತದ ಬಿಡ್ರಿ.
ನಂದಿ ಬರ್ತು.
ಸಿಗರ್ ಮತ್ತೆ. ಫ್ರೆಂಡ್ಸ್, ಇಲ್ಲಿ ಡಿ ಸಿ ಆಫೀಸ್ ಬಂದಿದ್ದೇವಲ್ಲ, ಇಲ್ಲಿ ಬಂದಿದ್ದೆವು ಪೂರಾ ಸ್ಕ್ಯಾಮ್ ಆಗೋಯ್ತು ನೋಡ್ರಿ. ಯಾಕಂದ್ರು ಇಲ್ಲಿಂದು ಟ್ರಾನ್ಸ್ಫರ್ ಆಗ್ಯದ ಚಿಕ್ಕಪೇಟೆ ರೋಡಿಗೆ. ಈಗ ಅಲ್ಲಿ ಹೋಗ್ಬೇಕು, ಹೋಗಲ್ಲ ಬಿಡ್ರಿ, ಈಗ ಹೋಗಲ್ಲ, ಈಗ ಡೈರೆಕ್ಟ್ ಊರಿಗೆ. ಹ್ಞೂ ಫ್ರೆಂಡ್ಸ್, ಮತ್ತೆ ನಡ್ದ ನೋಡ್ರಿ ನಾ ಟ್ರೈನಿಗೆ. ಯಾಕಂದ್ರೆ ನಿಮ್ಗೆ ಗೊತ್ತದ, ಬಸ್ಸಿಗೆ ಶಂಬರ್ ರೂಪಾಯಿ, ಟ್ರೈನಿಗೆ ಚಾಳೀಸ್ ರೂಪಾಯಿ.
ರೈಟ್.
ಇವಾಗ ಬಂದ ನೋಡ್ರಿ ಅನ್ಮೋಲು ನಂಗೆ ಬಿಡ್ಲಕ್ಕ.
ನನ್ನ ದೋಸ್ತಿಗೆ ಬಿಡ್ಲಾಕ್ ಬಂದೀನಿ ನೋಡ್ರಿ ಫ್ರೆಂಡ್ಸ್, ಬಾಯ್.
ಬಾಯ್.
ಫ್ರೆಂಡ್ಸ್, ಫೈನಲಿ ಬಂದೇವು ನೋಡ್ರಿ ಕಮಲ್ನಗರ್ಕು ಟ್ರೈನಿಗೂ. ಟೈಮ್ ಐದಾಗ್ಯದ. ಈಗ ಹೋಗ್ಬೇಕು ನಮ್ಮ ಊರಿಗೆ. ನಮ್ಮ ಊರು ಯಾವ್ದು ಅಂತ ಗೊತ್ತದಲ್ಲ, ಕೊಟ್ಟಿಗೆ. ಬರ್ರಿ ಫ್ರೆಂಡ್ಸ್, ಫೈನಲಿ ನಮ್ಮ ದೋಸ್ತರು ಕರ್ಲೆ ಬಂದ ನೋಡ್ರಿ. ನಮ್ಮ ಕೊಟ್ಟಿಗೆ ಹೆಂಗ್ ಪೂರೈಕ ಹಾಯ್ ಮಾಡ್ರು.
ಸಾವ್ಕಾರಿಗೆ ಎಲ್ಲರೂ ಫಾಲೋ ಮಾಡ್ರಿ ಗೈಸ್. ಸಾವ್ಕಾರಿಗೆ ಮುಂದುವರಿ ಗೈಸ್, ಫಾಲೋ ಫಿಲೋ ಮಾಡ್ರಿ ಅವ್ನಿಗೆ.
ಇವ ನಮ್ಮ ಕೊಟ್ಟಿಗೆ ಪರಗಳು ನೋಡ್ರಿ ಎಲ್ಲ. ಇವ ನಿಖಿಲ್ ಅಂತ, ಇವ ಹುಸುಳಿ ಮಗ ಆದಿ ಅಂತ. ಪೂರಾ ಆಟೋನೇ ಬುಕ್ ಮಾಡ್ಕೊಂಡ್ ಬಂದಿನಿ ನನ್ನ ಕಡೆಯಿಂದ. ಇವ್ಯಾರೋ ಮತ್ತು ಡ್ರೈವರ್.
ನಮ್ ನಮ್ ಡ್ರೈವರ್ ಇವ.
माझं गाणं ऐकाय लोक पण शाणे पाहिजे, पाहिजे बुद्धी होशमधी. तुझं रक्त नाचतंय, तू रक्त दोषमधी जितलाय कुजलाय तू स्वप्न दोष.
ಫ್ರೆಂಡ್ಸ್, ಫೈನಲಿ ಊರಿಗೆ ಬಂದೆವು. ಮತ್ತು ಇಲ್ಲಿ ಪಾರ್ಗಳು ಕ್ರಿಕೆಟ್ ಆಡತ್ತೀವಿ, ಕ್ರಿಕೆಟ್ ಆಡ ಬಂದಿದ್ದೆವು. ಇಲ್ಲಿ ನಮ್ದು ಒಂದು ಪಾರ್ ಬಂದದು, ಹಾಗೆ ತೋರಿಸ್ತಾನೆ.
ಏ ಭೀಮ್ ಡಾನ್, ಭೀಮ್ ಡಾನ್, ಕಮನಗರ್ ಜಾಮ್, ಕಮನಗರ್ ಜಾಮ್, ಕಮನಗರ್ ಜಾಮ್, ಕಮನಗರ್ ಜಾಮ್ ಮಾಡ್ತಾನ್ರಿ ಇವ ನಮ್ ದೋಸ್ತು.
ಪೂರಾ ಕಮಲರ್ ಡಾನ್ ಅದ ನೋಡ್ರಿ ಇದು. ಆಚಕಿನೂ ಕಮಲರ್ ಡಾನ್ ಅನ್ ನೋಡ್ರಿ, ಪೂರಾ ಕಮಲರ್ ಜಾಮ್ ಮಾಡಕ್ತಾರ ನೋಡ್ರಿ ಇವ.
ನಮ್ ಸಪೋರ್ಟ್ ಸಿಸ್ಟಮು. ಓಯ್ ಕಾ ಕಮ ಪಡೆ ಸಂಗತ.
ಫ್ರೆಂಡ್ಸ್, ಫೈನಲಿ ವಿಡಿಯೋ ಕಂಪ್ಲೀಟ್ ಆಯಿತು. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಚಾನಲ್ ಮೇಲೆ ಫಸ್ಟ್ ಟೈಮ್ ಬಂದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಸಿಗರ್ ನೆಕ್ಸ್ಟ್ ವಿಡಿಯೋ ಇಂಥದ್ದೇ ಇಂಟ್ರೆಸ್ಟಿಂಗ್ ತೊಗೊಂಡು. ಬಾಯ್ ಫ್ರೆಂಡ್ಸ್. ಫ್ರೆಂಡ್ಸ್, ನಾ ಎಲ್ಲಿ ಬಂದಿದ್ದೆ ಅಂದ್ರು ಫ್ರೆಂಡ್ಸ್.